ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು kamakhya deviಯ ಮಹಿಮೆಯನ್ನು ತಿಳ್ಕೊಳ್ಳೋಣ ಬನ್ನಿ. ವಿಜ್ಞಾನಕ್ಕೆ ಸವಾಲಾಗಿರುವ ಈ ದೇವಾಲಯ ವರ್ಷದಲ್ಲಿ 3 ದಿನ ಈ ದೇವಿಯ ದೇವಾಲಯದ ಬಾಗಿಲು ಮುಚ್ಚಿರುತ್ತದೆ. ಏಕೆಂದರೆ ಭಾರತವು ದೇವಾಲಯಗಳ ತವರೂರು. ಇಲ್ಲಿ ಅನೇಕ ಪುರಾತನ ದೇವಾಲಯಗಳಿವೆ. ಈ ದೇವಾಲಯಗಳಿಗೆ ತನ್ನದೇ ಆದ ಇತಿಹಾಸವೂ ಇದೆ. ಅನೇಕ ದೇವಾಲಯಗಳು ಪುರಾತನವಾಗಿವೆ. ಈ ದೇವಾಲಯಗಳ ಮಹಿಮೆಯು ವಿಸ್ಮಯ ಮತ್ತು ರಹಸ್ಯಗಳಿಂದ ಕೂಡಿದೆ. ಆದರೆ ಇದುವರೆಗೂ ಅನೇಕ ದೇವಾಲಯಗಳ ರಹಸ್ಯಗಳನ್ನು ಭೇದಿಸಲು ಯಾರಿಗೂ ಸಾಧ್ಯವಾಗಿಲ್ಲ. ಅಂತಹ ಒಂದು ಅತೀಂದ್ರಿಯ ದೇವಾಲಯವು ಅಸ್ಸಾಂನ ಗುವಾಹಟಿಯಲ್ಲಿದೆ. ಜನರು ಈ ದೇವಾಲಯವನ್ನು kamakhya devi ಎಂದು ಕರೆಯುತ್ತಾರೆ. ಈ ದೇವಾಲಯವು ಅಮ್ಮನವರ 51 ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಪುರಾಣದ ಪ್ರಕಾರ kamakhya devi ದೇವಸ್ಥಾನದಲ್ಲಿ ಜನರಿಗೆ ಅಪಾರ ನಂಬಿಕೆಗಳ ಪ್ರಕಾರ ಈ ದೇವಾಲಯದ ಮುಖ್ಯ ದೇವತೆಯಾದ kamakhya deviಯನ್ನು ಭೇಟಿ ಮಾಡಿದರೆ ವ್ಯಕ್ತಿಯು ಮಾಡಿದ ಎಲ್ಲ ಪಾಪಗಳು ದೂರವಾಗುತ್ತದೆ. ಈ ದೇವಾಲಯವು ಅಘೋರಿಗಳು ಮತ್ತು ತಾಂತ್ರಿಕರ ಭದ್ರಕೋಟೆಯಾಗಿದೆ. ಅಘೋರಿಗಳು ಮತ್ತು ತಾಂತ್ರಿಗಳು ತಮ್ಮ ಸಾಧನಕ್ಕಾಗಿ ದೂರದ ಸ್ಥಳಗಳಿಂದ ಈ ದೇವಾಲಯಕ್ಕೆ ಬರುತ್ತಾರೆ. ಈ ದೇವಾಲಯಕ್ಕೆ ಸಂಬಂಧಿಸಿದಂತೆ ಹಲವು ರಹಸ್ಯಗಳು ಇವೆ. ಇಂದಿಗೂ ವಿಜ್ಞಾನಿಗಳಿಗೆ ಅವುಗಳನ್ನು ಮುಟ್ಟಲು ಸಾಧ್ಯವಾಗಿಲ್ಲ. ಆ ರಹಸ್ಯಗಳ ಬಗ್ಗೆ ಇಂದು ತಿಳಿಯೋಣ. ಬ್ರಹ್ಮಪುತ್ರ ನದಿ ನೀರು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಅಸ್ಸಾಂನ ಬ್ರಹ್ಮಪುತ್ರ ನದಿ ವರ್ಷದಲ್ಲಿ 3 ದಿನಗಳ ಕಾಲ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. kamakhya deviಯು 3 ದಿನಗಳ ಕಾಲ ಋತುಮತಿಯಾಗುತ್ತಾಳೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಈ ಸಮಯದಲ್ಲಿ ಬ್ರಹ್ಮಪುತ್ರ ನದಿಯು ನೀರು ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಸಮಯದಲ್ಲಿ ದೇವಾಲಯದ ಬಾಗಿಲುಗಳನ್ನು ಮುಚ್ಚಲಾಗುತ್ತದೆ. ಈ ಸಮಯದಲ್ಲಿ ದೇವಸ್ಥಾನದ ಒಳಗೆ ಯಾರಿಗೂ ಪ್ರವೇಶವೂ ಇಲ್ಲ. ಈ 3 ದಿನಗಳ ನಂತರ ಭಕ್ತರು ಯಾವುದೇ ಅಡೆತಡೆ ಇಲ್ಲದೆ ದೇವಿಯನ್ನು ಭೇಟಿ ಮಾಡಬಹುದು. kamakhya ಮಾತಾ ದೇವಸ್ಥಾನದಲ್ಲಿ ಭಕ್ತರಿಗೆ ವಿಶೇಷ ಪ್ರಸಾದ ವಿತರಿಸಲಾಗಿತ್ತು. ಮುಟ್ಟಿನ ಸಮಯದಲ್ಲಿ ತಾಯಂದಿರು ಬಿಳಿ ಬಟ್ಟೆಯನ್ನು ನ್ಯಾಯಾಲಯದಲ್ಲಿ ಇಡುತ್ತಾರೆ. 3 ದಿನಗಳ ನಂತರ ದೇವಾಲಯದ ಬಾಗಿಲು ತೆರೆದಾಗ ಈ ಬಟ್ಟೆಯು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಬಟ್ಟೆಯನ್ನು ಭಕ್ತರಿಗೆ ಪ್ರಸಾದವಾಗಿ ವಿತರಿಸಲಾಗುತ್ತದೆ. ದೇವಿಯ ವಿಗ್ರಹವಿಲ್ಲದ ದೇವಸ್ಥಾನ. kamakhya devi ದೇವಸ್ಥಾನದಲ್ಲಿ ಮಾತೃದೇವತೆಯ ವಿಗ್ರಹವಿಲ್ಲ. ವಿಗ್ರಹದ ಬದಲಿಗೆ ದೈವಿಕ ಕೊಳವಿದೆ. ಈ ಕೊಳ ಯಾವಾಗಲೂ ಹೂವುಗಳಿಂದ ಆವೃತವಾಗಿರುತ್ತದೆ. ಹಿಂದೂ ನಂಬಿಕೆಗಳ ಪ್ರಕಾರ ಅಮ್ಮನ ಮುಖ್ಯ ಯೋನಿ ಭಾಗವು ನೀಲಾಚಲದ ಮೇಲೆ ಬೀಳುತ್ತದೆ. ಈ ಶಕ್ತಿಪೀಠವು ಎಲ್ಲ ಶಕ್ತಿಪೀಠಗಳಿಗೆ ಪ್ರಮುಖವಾದದ್ದು, ಏಕೆಂದರೆ ಇದು ಮಾನವ ಸೃಷ್ಟಿಯ ಮೂಲವಾಗಿದೆ. ಇದಲ್ಲದೆ ಈ ಪೀಠವನ್ನು ಎಲ್ಲ ಶಕ್ತಿಪೀಠಗಳ ಮೂಲವೆಂದು ಪರಿಗಣಿಸಲಾಗುತ್ತದೆ. ಈ ದೇವಾಲಯಕ್ಕೆ 3 ಬಾರಿ ಭೇಟಿ ನೀಡಿದ ವ್ಯಕ್ತಿಯು ಎಲ್ಲ ಲೌಕಿಕ ಪ್ರಲೋಭನೆಗಳಿಂದ ಮುಕ್ತನಾಗುತ್ತಾನೆ ಎಂದು ನಂಬಲಾಗಿದೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ವೀಕ್ಷಿಸಲು ಮತ್ತು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಹೋಗುವ ಮೊದಲು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.